news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಮನನೊಂದು ಆತ್ಮಹತ್ಯೆಗೆ ಯತ್ನಿಸಿದ ಐವತ್ತೈದು ವರ್ಷದ ವೃದ್ಧ ಚಿದಾನಂದ. ಅಕ್ಕಪಕ್ಕ ಯಾರೂ ಇಲ್ಲದನ್ನ ಗಮನಿಸಿ ತೀತಾ ಜಲಾಶಯಕ್ಕೆ ಹಾರಿದ ಚಿದಾನಂದ. ಜಲಾಶಯದ ಪಕ್ಕದ ಶ್ರೀ ಕ್ಷೇತ್ರ ಗೊರವನಹಳ್ಳಿಯ ನಿವಾಸಿಯಾದಂತಹ ಚಿದಾನಂದ. ಚಿದಾನಂದ ಜಲಾಶಯಕ್ಕೆ ಹಾರಿದ್ದನ್ನ ಗಮನಿಸಿದ ಪ್ರವಾಸಿ ಮಿತ್ರ ಜೂಲ್ ಫಕ್ರುದ್ದೀನ್ ತಕ್ಷಣ ಜಲಾಶಯಕ್ಕೆ ಧುಮುಕಿ ಚಿದಾನಂದನ ಪ್ರಾಣವನ್ನ ಕಾಪಾಡಿದ್ದಾರೆ. ಸಮಯ ಪ್ರಜ್ಞೆಯಿಂದ ಪ್ರಾಣ ಉಳಿಸಿದ ಫಕ್ರುದ್ದೀನ್ಗೆ ಎಲ್ಲೆಡೆ ಪ್ರಶಂಸೆ ಇದೀಗ ವ್ಯಕ್ತವಾಗ್ತಾ ಇದೆ. ಆತ್ಮಹತ್ಯೆಗೆ ಯತ್ನಿಸಿದ ಚಿದಾನಂದ ಗೊರವನಹಳ್ಳಿಯ ದಾಸೋಹ ಕೇಂದ್ರದಲ್ಲಿ ಕೆಲಸವನ್ನ ನಿರ್ವಹಿಸುತ್ತಿದ್ದು, ಒಂದು ವರ್ಷದ ಹಿಂದೆ ನಿವೃತ್ತಿಯನ್ನ ಹೊಂದಿದ್ದರು ಎಂದು ತಿಳಿದು ಬಂದಿದೆ. ಆತ್ಮಹತ್ಯೆ ಕಾರಣ ಕೌಟುಂಬಿಕ ಕಲಹ, ಮನನೊಂದು ಆತ್ಮಹತ್ಯೆಗೆ ಚಿದಾನಂದ ಯತ್ನಿಸಿದ್ದಾರೆ ಎಂದು ಕೂಡ ಇದೀಗ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅಲ್ಲೇ ಇದ್ದ ಸ್ಥಳೀಯರೊಬ್ಬರು ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಪ್ರವಾಸಿ ಪೊಲೀಸ್ ಫಕ್ರುದ್ದೀನ್ ಚಿದಾನಂದರ ಪ್ರಾಣವನ್ನ ಉಳಿಸಿದ ವ್ಯಕ್ತಿ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮರ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ ಅವತರಿಸಿಹ ಶಿವ ಪರ.
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.